ನಮಸ್ಕಾರ ಸ್ನೇಹಿತರ, ಎರಡು ಬಿಗ್ ಅಪ್ಡೇಟ್ಗಳು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಹೌದು, BPL ration card ಇದ್ರೆ ಸಾಕು, ನಿಮಗೆ 1200 ರೂಪಾಯಿ ಪ್ರತಿ ತಿಂಗಳು ಕೂಡ ಜಮಾ ಆಗ್ತಾ ಇದೆ. ಹೌದು, ನೀವು ನಂಬೋದಿಲ್ಲ, ನಾನು ನಿಮಗೆ ವೆಬ್ಸೈಟ್ ಸಮೇತ ಲೈವ್ ಪ್ರೂಫ್ ಸಮೇತ ನಿಮಗೆ ತಿಳಿಸುವಂತಹ ಪ್ರಯತ್ನ ಮಾಡ್ತೀನಿ. ಸೊ ಆ ಒಂದು 1200 ರೂಪಾಯಿ ನೀವು ಅಪ್ಲಿಕೇಶನ್ ಹಾಕೋದ್ರಿಂದ ನೀವು ಎಲಿಜಿಬಿಲಿಟಿ ಏನೇನ್ ಹೊಂದಿರಬೇಕು, ಏನೇನ್ ನಿಮಗೆ ಬೆನಿಫಿಟ್ ಸಿಗತ್ತೆ, ಸೊ ಡಾಕ್ಯುಮೆಂಟ್ಸ್ ಏನ್ ಬೇಕು, ಅಪ್ಲೈ ಹೇಗ್ ಮಾಡಬೇಕು, ನೀವು ದುಡ್ಡನ್ನ ನಿಮ್ಮ ಅಕೌಂಟ್ಗೆ ಹೇಗೆ ತರಬೇಕು, ಅಲ್ಲಿವರೆಗೂ ಕೂಡ ನಾನು ಕ್ಲಿಯರ್ ಆಗಿ ಹೇಳ್ತೀನಿ. ಅದೇ ರೀತಿಯಾಗಿ ನಿಮಗೆ ಈಗ ಒಂದು ಬಿಗ್ ಶಾಕ್ ಕೂಡ ಇದೆ. ಹೌದು, ಬಸ್ ಸಂಚಾರ ಬಂದ್ ಆಗುವಂತಹ ಸಾಧ್ಯತೆ ಇದೆ. ಸೊ ಸಾರಿಗೆ ನೌಕರರೇ ಸ್ವತಃ ಹೇಳ್ತಕ್ಕಂಥದ್ದು. ಸೊ ಇದ್ರ ಬಗ್ಗೆ ಎಲ್ಲವೂ ಕೂಡ ನಾನು ಮಾಹಿತಿಯನ್ನ ನಿಮ್ ಮುಂದೆ ಇಡುವಂತಹ ಪ್ರಯತ್ನ ಮಾಡ್ತೀನಿ. ಸೊ ನೀವು ಕೂಡ ಈ ಒಂದು ವಿಡಿಯೋನ ಆದಷ್ಟು ನಮ್ಮ ಜೊತೆಗೆ ಕೊನೆವರೆಗೂ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿದ್ರೆ ದಿನನಿತ್ಯ ಬರ್ತಕ್ಕಂತಹ ಎಲ್ಲ ವಿಡಿಯೋಸ್ಗಳು ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪತ್ತೆ. ಅಲ್ಲಿಂದ ಹೆಚ್ಚಿನ ಮಾಹಿತಿನ ತಿಳ್ಕೊಳ್ಬಹುದು. ಸೊ ಈಗ ನಾವು ನೇರವಾಗಿ ಟಾಪಿಕ್ಗೆ ಬರೋಣ ಸ್ನೇಹಿತರೆ. ನಾನು ಮೊದಲನೇದಾಗಿ ಈ ಸಾರಿಗೆ ನೌಕರರ ಮುಷ್ಕರ ಬಗ್ಗೆ ನಿಮಗೆ ಕ್ಲಾರಿಟಿ ಕೊಟ್ಬಿಡ್ತೀನಿ. ತದನಂತರ ಈ ರೇಷನ್ ಕಾರ್ಡ್ ಇದ್ದಂತವರಿಗೆ ಅಪ್ಲಿಕೇಶನ್ ಹೇಗೆ ಹಾಕೋದು ಅನ್ನುವಂಥದ್ದನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ಈಗ ಈ ಸಾರಿಗೆ ನೌಕರರು ಈ ಮುಷ್ಕರ ಪ್ರಾರಂಭ ಮಾಡ್ಲಿಕ್ಕೆ ಇದಕ್ಕೆ ಮುಖ್ಯವಾದ ಕಾರಣ ಕೂಡ ಇದೆ. ಇದು ಆಗಸ್ಟ್ 5ನೇ ತಾರೀಕು ನಾವು ಮುಷ್ಕರವನ್ನ ಪ್ರಾರಂಭ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅವರು ಮುಂಚೆನೆ ಹೇಳಿದ್ದಾರೆ, ಈಗ ಒಂದು ವಾರಕ್ಕಿಂತ ಮುಂಚೆನೆ ತಿಳಿಸಿರ್ತಕ್ಕಂಥದ್ದು. ಯಾಕೆ ಅಂದ್ರೆ ಅವರ ಅಮೌಂಟ್ ಏನು ವೇತನ ಕೊಡ್ತಾ ಇದಾರಲ್ಲ ಸರ್ಕಾರದವರು, ಅದನ್ನ ಹೆಚ್ಚಳ ಮಾಡಿ ಅಂತ ಬೇಡಿಕೆ ಇಟ್ಟಿದ್ದಾರೆ. ಅದರ ಜೊತೆಗೆ ಹಿಂಬಾಕಿ ಹಣವನ್ನ ಏನ್ ವೇತನ ಕೊಡುವುದರಲ್ಲಿ ಹಿಂಬಾಕಿ ಹಣವನ್ನ ಉಳಿಸ್ಕೊಂಡಿದ್ದಾರೆ. 38 ತಿಂಗಳ ಕಾಲ ಹಿಂಬಾಕಿ ಹಣವನ್ನ ಉಳಿದಿದೆ, ಅದೆಲ್ಲವೂ ಕೂಡ ನಮಗೆ ಕೊಡಬೇಕು. ಇದರ ಜೊತೆಗೆ ಸಾಕಷ್ಟು ಬೇಡಿಕೆಗಳನ್ನ ಕೂಡ ಇಟ್ಟಿದಾರಂತೆ. ಆ ಬೇಡಿಕೆಯನ್ನ ಈಡೇರಿಸಿಲ್ಲಪ್ಪ ಅಂದ್ರೆ ನಾವು 5ನೇ ತಾರೀಕು ಮುಷ್ಕರವನ್ನ ಪ್ರಾರಂಭ ಮಾಡ್ತೀವಿ. ಅಲ್ಲಿ ಪ್ರಾರಂಭ ಮಾಡಿದ್ದೆ ಆದ್ರೆ ಇದರಿಂದ ಏನೇನ್ ಪರಿಣಾಮ ಬೀರತ್ತೆ ಇದು ಸರ್ಕಾರಕ್ಕೆ ಗೊತ್ತಿದೆ. ಅದಕ್ಕೋಸ್ಕರ ನಾವು ಒಂದು ವಾರ 2 ವಾರ ಮುಂಚಿತವಾಗಿ ಇದಕ್ಕೆ ಸರ್ಕಾರಕ್ಕೆ ತಿಳಿಸಿದೀವಿ ಅಂತ ಸ್ಪಷ್ಟನೆಯನ್ನ ಕೊಟ್ಟಿದೆ. ಹೌದು, ಸಾರಿಗೆ ಇಲಾಖೆಯ ನೌಕರರು ಪ್ರತಿಯೊಬ್ಬರು ಕೂಡ ಈ ವಿಷಯವನ್ನ ಹೇಳ್ತಾ ಇದ್ದಾರೆ. ಸೊ ನಾವು ಮುಷ್ಕರ ಪ್ರಾರಂಭ ಮಾಡ್ತೀವಿ, ಬಸ್ಗಳು ಬಂದಾಗಿದ್ದೆ ಆದ್ರೆ ಯಾವ ಪರಿಣಾಮ ಬೀರತ್ತೆ ಇದೆಲ್ಲವೂ ಕೂಡ ನಿಮಗೆ ಗೊತ್ತಿದೆ. ಹಾಗಾಗಿ ನಮಗೆ ಬೇಡಿಕೆಯನ್ನ ಈಡೇರಿಸಲೇಬೇಕು ಅಂತ ಹೇಳಿದೆ. ಸೊ ಇದಕ್ಕಿಂತ ಮುಂಚೆ ನೀವು ಜನವರಿ ತಿಂಗಳಲ್ಲಿ ಡಿಸೆಂಬರ್ ನಲ್ಲಿ ನೋಡಬಹುದು, 2024 ಡಿಸೆಂಬರ್ ಮತ್ತು ಜನವರಿ 2025ರಲ್ಲಿ ಕೂಡ ಇದೇ ಆಗಿತ್ತು. ಸೊ ಸರ್ಕಾರಕ್ಕೆ ಕೊಡ್ತಕ್ಕಂತಹ PF ಹಣ ಆಗಿರ್ಲಿ, ಸೊ ಟೋಟಲಿ 4,000 ಕೋಟಿ ಹಣ ಆದ್ರೂ ಏನ್ ಕೊಡ್ಬೇಕಾಗಿತ್ತು ಸಾರಿಗೆ ಇಲಾಖೆಯ ನೌಕರರಿಗೆ, ಸಾರಿಗೆ ಇಲಾಖೆಗಳಿಗೆ. ಸೊ ಆದ್ರೆ ಇಲ್ಲಿ ಸರ್ಕಾರ ಕೊಟ್ಟಿರ್ಲಿಲ್ಲ ಕಾರಣಾಂತರಗಳಿಂದ. ಸೊ ಹಾಗಾಗಿ ಆ ನೌಕರರು ನಾವು ಮುಷ್ಕರ ಪ್ರಾರಂಭ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಒಂದು ತಿಂಗಳ ಮುಂಚಿತವಾಗಿ ತಿಳಿಸಲಾಗಿತ್ತು. ಕೊನೆಯ ಪಕ್ಷದಲ್ಲಿ ಸರ್ಕಾರ ಮಾಹಿತಿಯನ್ನ ಕೊಡುತ್ತೆ ಸಿಎಂ ಅವರು. ಸೊ ಮುಷ್ಕರವನ್ನ ಮಾಡಬೇಡಿ, ನೀವು ಎಂದಿನಂತೆ ಬಸ್ಗಳನ್ನ ಸಂಚಾರ ಮಾಡಿ, ನಾವು ನಿಮ್ಮ ಬೇಡಿಕೆಯನ್ನ ಈಡೇರಿಸ್ತೀವಿ, ಅದಕ್ಕೆ ಒಂದ್ ಸ್ವಲ್ಪ ಗಡುವನ್ನ ಕೊಡಿ ಅಂತ ಹೇಳಿತ್ತು. ಸೊ ಆ ಗಡುವನ್ನ ಕೊಟ್ಟ ತಕ್ಷಣ ಏನೇನ್ ದುಡ್ಡು ಕೊಡಬೇಕಾಗಿತ್ತು ಕೆಲವೊಂದಿಷ್ಟು ಪ್ರಮಾಣದಲ್ಲಿ ದುಡ್ಡನ್ನ ಕೊಟ್ಟಿತ್ತು. ಆದ್ರೆ ಬಾಕಿ ಉಳಿದಂತಹ ಹಿಂದುಳಿದಂತಹ 38 ತಿಂಗಳ ಹಿಂಬಾಕಿ ಹಣವನ್ನ ಕೊಟ್ಟಿರ್ಲಿಲ್ಲ, ವೇತನವನ್ನ ಹೆಚ್ಚಳ ಮಾಡಿರ್ಲಿಲ್ಲ. ಹಾಗಾಗಿ ಇಲ್ಲಿ ಮತ್ತೆ ಬೇಡಿಕೆಯನ್ನ ನೌಕರರು ಇಟ್ಟಿದ್ದಾರೆ. ಹೌದು, ನಾವು ನೌಕರರ ಬಗ್ಗೆ ಒಂದ್ ಸ್ವಲ್ಪ ಸಾರಿಗೆ ಇಲಾಖೆ ನೌಕರರ ಬಗ್ಗೆ ತಲೆ ಕೆಡಿಸ್ಕೊಂಡಿದ್ದೆ ಆದ್ರೆ ಗೊತ್ತಾಗತ್ತೆ. ಸೊ ಎಲ್ಲ ನೌಕರರಿಗೆ ರಜೆ ಸಿಕ್ಕಿದ್ದೆ ಆದ್ರೆ ಇವ್ರಿಗೆ ಸಿಗೋದಿಲ್ಲ. ಹೌದು, ಯಾವಾಗ ಕರ್ನಾಟಕ ಬಂದ್ ಆಗತ್ತೆ, ರಾಜ್ಯ ಒಂದು ಭಾರತ ಬಂದ್ ಆಗತ್ತೆ, ಆವಾಗ ಮಾತ್ರ ಇವರಿಗೆ ರಜೆ ಸಿಗ್ತಾ ಇತ್ತು. ಆದ್ರೆ ಇವರಿಗೆ ಈಗ ಸಂಡೇ ಆಗಿರ್ಲಿ ಅಥವಾ ಸ್ಯಾಟರ್ಡೆ ಆಗಿರ್ಲಿ, ಸೆಕೆಂಡ್ ಸ್ಯಾಟರ್ಡೆ ಅಂತ ಕರಿತೀವಿ, ಸಂಡೇ ಅಂತ ಕರಿತೀವಿ, ಅವಾಗ ಯಾವಾಗಲೂ ಕೂಡ ಇವರು ಕೆಲಸವನ್ನ ಮಾಡ್ಲೇಬೇಕಾಗತ್ತೆ ಸತತವಾಗಿ. ಇಂಥವರಿಗೆ ಈಗ ದುಡ್ಡನ್ನ ವೇತನವನ್ನ ಸರಿಯಾಗಿ ಕೊಡ್ಲಿಲ್ಲ, ಹಿಂಬಾಕಿ ಹಣವನ್ನ ಕೊಡ್ಲಿಲ್ಲ ಅಥವಾ ವೇತನವನ್ನ ಹೆಚ್ಚಳ ಮಾಡ್ಲಿಲ್ಲ ಅಂದ್ರೆ ಸೊ ಅವರು ಈ ರೀತಿ ಮುಷ್ಕರ ಮಾಡೋದ್ರಲ್ಲಿ ಏನ್ ಸಂಶಯವಿಲ್ಲ. ಸೊ ಆದಷ್ಟು ಸರ್ಕಾರ ಇದಕ್ಕೆ ಏನ್ ನಿರ್ಧಾರ ಕೈಗೊಳ್ಳುತ್ತೆ ಅದು ಬೇಗನೆ ಕೈಗೊಳ್ಳಬೇಕು. ಇಲ್ಲಪ್ಪ ಅಂದ್ರೆ ಇವ್ರು ಮುಷ್ಕರವನ್ನ ಪ್ರಾರಂಭ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ನಾವು ಕಾಯ್ದು ನೋಡ್ಬೇಕಾಗಿದೆ. ಸೊ ಏನೇನ್ ಆಗತ್ತೆ ಏನಿಲ್ಲ ಅಂತಕ್ಕಂಥದನ್ನ 5ನೇ ತಾರೀಕು ನಮಗ್ ಗೊತ್ತಾಗ್ಬಿಡತ್ತೆ ಕ್ಲಿಯರ್ ಅಲ್ಲಿ. ಸೊ ಅದಕ್ಕೆ ನಾವು ಕಾಯ್ದು ನೋಡೋಣ, ಏನೇನ್ ಕೊಡ್ಬೇಕಾಗಿದೆ, ಏನೇನ್ ಬೇಡಿಕೆ ಇಟ್ಟಿದ್ದಾರೆ. ಸೊ ಅದನ್ನ ಸ್ಪಷ್ಟನೆಯನ್ನ ಸರ್ಕಾರಕ್ಕೆ ಕೊಟ್ಟಿದೆ. ಆದ್ರೆ ಸರ್ಕಾರ ಅದಕ್ಕೆ ಬಗ್ಗತ್ತೋ ಇಲ್ವೋ, ಏನ ನಿರ್ಧಾರ ಕೈಗೊಳ್ಳುತ್ತೆ, ಸಭೆಯನ್ನ ಕರೆದ ತಕ್ಷಣ ಏನೇನ್ ನಿರ್ಧಾರ ಕೈಗೊಳ್ತಾರೋ ಅದು 5ನೇ ತಾರೀಕು ಹೊರಬೀಳುತ್ತೆ. ಅವಾಗ ನಾನು ಬೇರೆ ವಿಡಿಯೋದಲ್ಲಿ ತಿಳಿಸ್ತೀನಿ. ಸೊ ಈಗ ನಾವು ಮುಖ್ಯವಾದ ಟಾಪಿಕ್ಗೆ ಬರೋಣ. ನೀವು ಪ್ರತಿ ತಿಂಗಳು ಕೂಡ 1200 ರೂಪಾಯಿ ಹಣವನ್ನ ಪಡ್ಕೊಳ್ಬಹುದು. ಹಾಗಾದ್ರೆ ಬನ್ನಿ, ಈ ಒಂದು ವೆಬ್ಸೈಟ್ ನ ಬಗ್ಗೆ ನಾನು ಹೇಳ್ತೀನಿ. IGNOEPS ಈ ರೀತಿ ನೀವು ಸರ್ಚ್ ಮಾಡಿದ್ರೆ ಸಾಕು, ನಿಮ್ಗೊಂದು ಅಫಿಷಿಯಲ್ ವೆಬ್ಸೈಟ್ ಬರುತ್ತೆ. ಹೌದು, ಇಂದಿರಾ ಗಾಂಧಿ ಸ್ಕೀಮ್ ಇದು. ಸೊ ಈ ಒಂದು ಸ್ಕೀಮ್ ನ ಮುಖಾಂತರ ನಿಮಗೆ 1200 ರೂಪಾಯಿ ಸಿಗ್ತಾ ಇದೆ. ಇಲ್ಲಿ ನೋಡಿ, ಅಬೌವ್ 60 ವರ್ಷ ಮೇಲ್ಗಡೆ ಇರೋದಕ್ಕೆ ಈ ಒಂದು ಸ್ಕೀಮು ಸಿಗ್ತಾ ಇದೆ. ಕೇಂದ್ರದಿಂದ 200 ರೂಪಾಯಿ ಸಿಗ್ತಾ ಇದೆ. 200 ರೂಪಾಯಿ ಅಷ್ಟೇ ಅಲ್ಲ, ನಾನು ಹೇಳ್ತಾ ಇದ್ದೀನಿ ಒಂದೊಂದು ಸ್ಟೆಪ್ ಬೈ ಸ್ಟೆಪ್, ಅದನ್ನ ಕರೆಕ್ಟ್ ಆಗಿ ಕೇಳಿಸ್ಕೊಳ್ಳಿ. ಕೇಂದ್ರದಿಂದ ಮೊದಲನೇದಾಗಿ 60 ವರ್ಷ ಮೇಲ್ಪಟ್ಟವರಿಗೆ ಆ 200 ರೂಪಾಯಿ ಸಿಗ್ತಾ ಇದೆ. ಇನ್ನು 80 ವರ್ಷ ಮೇಲ್ಪಟ್ಟವರಿಗೆ 500 ರೂಪಾಯಿ ಸಿಗ್ತಾ ಇದೆ. ಎರಡು ಕೂಡಿಸಿದ್ದೇ ಆದ್ರೆ 700 ರೂಪಾಯಿ ಆಯ್ತು. ಇನ್ನು ಇದರ ಜೊತೆಗೇನೆ ರಾಜ್ಯ ಸರ್ಕಾರ 500 ರೂಪಾಯಿ ಸೇರಿಸಿ ಟೋಟಲಿ 1200 ರೂಪಾಯಿ ಹಣ ನಿಮಗೆ ಕೊಡ್ತಾ ಇದೆ. ಕೇವಲ ಒಂದೇ ಸ್ಕೀಮು, ಆದ್ರೆ ದುಡ್ಡು ಡಿವೈಡ್ ಆಗಿ ಸರ್ಕಾರಗಳಿಂದ ಬರುತ್ತೆ. ಕೇಂದ್ರ ಪ್ಲಸ್ ರಾಜ್ಯ ಸರ್ಕಾರದಿಂದ ಸೇರಿಸಿ ನಿಮಗೆ 1200 ರೂಪಾಯಿ ದುಡ್ಡು ಸಿಗತ್ತೆ, ಪ್ರತಿ ತಿಂಗಳು ಕೂಡ ಬರತ್ತೆ. ಇದರಿಂದ ಎಷ್ಟೋ ಹಿರಿಯ ನಾಗರಿಕರಿಗೆ ಹೆಲ್ಪ್ ಆಗತ್ತೆ. ಇದು ಒಂದು ಕಡೆ ಪಿಂಚಣಿ ಸ್ಕೀಮ್ ಅಂದ್ರೂ ಕೂಡ ತಂಪಾಗ್ಲಿಕ್ಕಿಲ್ಲ, ಪಿಂಚಣಿ ಸ್ಕೀಮ್ ಅಂತಾನೆ ಅನ್ಬಹುದು. ಇನ್ನು 700 ರೂಪಾಯಿ ನಿಮಗೆ ಕೇಂದ್ರ ಸರ್ಕಾರದಿಂದ ಬಂದ್ರೆ ರಾಜ್ಯ ಸರ್ಕಾರದಿಂದ 500 ರೂಪಾಯಿ ಸೇರಿಸಿ ಟೋಟಲ್ 1200 ರೂಪಾಯಿ ಕೊಡ್ತೇವಂತ ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ತಿಳಿಸ್ತಾ ಇದೆ. ಇನ್ನು ನೀವು ಇದಕ್ಕೆ ಡಾಕ್ಯುಮೆಂಟ್ಸ್ ಏನು ಬೇಕು ಅಂತ ನಾನು ಹೇಳೋದಾದ್ರೆ, ಇಲ್ಲಿ ನೋಡಿ, ವೈದ್ಯಕೀಯ ಅಧಿಕೃತ ಪ್ರಮಾಣ ಪತ್ರ ಬೇಕಂತೆ, ನೀವು ವಯಸ್ಸಿನ ಪುರಾವೆ ಕೂಡ ಬೇಕಾಗತ್ತೆ. BPL card ಬೇಕು, ನಾನು ಮೊದಲೇ ಹೇಳಿದ್ದೀನಿ. BPL ration card below poverty line, ನೀವು ಬಡತನ ರೇಖೆಗಿಂತ ಕೆಳಗಿದ್ರೆ ಮಾತ್ರ ಇದಕ್ಕೆ ನೀವು ಅಪ್ಲಿಕೇಶನ್ ಹಾಕಬಹುದು. ಇನ್ನು ಬ್ಯಾಂಕ್ ಪಾಸ್ಬುಕ್ ಬೇಕಾಗತ್ತೆ, ಅದು ನಿಮ್ಮ ಮೊಬೈಲ್ ನಂಬರು ಆಧಾರ್ ಕಾರ್ಡ್ಗೆ ಪ್ಯಾನ್ ಕಾರ್ಡ್ಗೆ ಲಿಂಕ್ ಸರಿಯಾಗಿ ಆಗಿರಬೇಕು, ಈ KYC ಆಗಿರಬೇಕು, ಇದೆಲ್ಲವೂ ಕೂಡ ಇರುತ್ತೆ. ಇನ್ನು ಪಾಸ್ಪೋರ್ಟ್ ಸೈಜ್ ಫೋಟೋ ನೀವು ಎರಡು ತೆಗೆದುಕೊಂಡು ಹೋಗ್ಬೇಕಾಗತ್ತೆ, ಒಂದಲ್ಲ ಎರಡು ತೆಗೆದುಕೊಂಡು ಹೋಗಿ, ಎಮರ್ಜೆನ್ಸಿಗೆ ಒಂದು ಬೇಕಾಗತ್ತೆ. ಇನ್ನು ಮೊಬೈಲ್ ಸಂಖ್ಯೆ ಕೂಡ ನೀವು ಬೇಕು, ಅದು ಆಧಾರ್ ಕಾರ್ಡ್ಗೆ ಬ್ಯಾಂಕ್ ಪಾಸ್ಬುಕ್ಗೆ ಎಲ್ಲಕ್ಕೂ ಲಿಂಕ್ ಆಗಿದ್ದೆ ಆದ್ರೆ ಮಾತ್ರ ನಿಮಗೆ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಸಾಧ್ಯವಾಗತ್ತೆ. ಸೊ ಇವು ಇಷ್ಟು ಡಾಕ್ಯುಮೆಂಟ್ಸ್ ಗಳು ಆದವು. ಇದರಿಂದ ಬೆನಿಫಿಟ್ಸ್ ಅಂತೂ ನಿಮಗೆ ಹೇಳುವಂತಹ ಅವಶ್ಯಕತೆ ಇಲ್ಲ, ನಿಮಗೆ ಎದಕ್ ಬೇಕಾದ್ರೂ ಕೂಡ ನೀವು ಯೂಸ್ ಮಾಡ್ಕೊಳ್ಬಹುದು. ಉದಾಹರಣೆಗೆ ಔಷಧಿಗಳಿಗಾಗಿರ್ಲಿ, ನಿಮ್ಗೆ ವಯಸ್ಸಾದ್ಮೇಲೆ ಏನೋ ಒಂದು ಪ್ರಾಬ್ಲಮ್ ಇದ್ರೆ ಅದಕ್ಕೆ ಸೊಲ್ಯೂಷನ್ ಗಳಾಗಿರ್ಲಿ, ಅಥವಾ ನಿಮ್ಮ ದಿನನಿತ್ಯದ ಖರ್ಚಿಗೆ ಯೂಸ್ ಮಾಡ್ಕೊಳ್ಬಹುದು. ಒಟ್ಟಾರೆಯಾಗಿ ಅದು ನಿಮ್ಮ ನಿರ್ಧಾರ ಆಗಿರುತ್ತೆ. ಒಟ್ಟಾರೆಯಾಗಿ ಸರ್ಕಾರ ನಿಮಗೆ 1200 ರೂಪಾಯಿ ಕೊಡ್ತಾ ಇದೆ, ಅದರಿಂದ ಏನ್ ಬೇಕಾದ್ರೂ ಯೂಸ್ ಮಾಡ್ಕೊಳ್ರಪ್ಪ ಅಂತ ಹೇಳ್ತಾ ಇದೆ. ಇನ್ನು ಗ್ರಾಮ ಪಂಚಾಯಿತಿಗೆ ನೀವು ಭೇಟಿಯನ್ನ ಕೊಡಬೇಕಾಗತ್ತೆ. ಅಲ್ಲಿ ಭೇಟಿ ನೀಡಿ ಹೆಚ್ಚಿನ ಮಾಹಿತಿಯನ್ನ ತಿಳ್ಕೊಂಡು ಅಪ್ಲಿಕೇಶನ್ ಆಫ್ಲೈನ್ ನಲ್ಲಿ ಹಾಕಬಹುದು. ಇನ್ನು ಕರ್ನಾಟಕ ಸರ್ಕಾರದ ಸೇವಾ ಸಿಂಧು ಪೋರ್ಟಲ್ಗೆ ಭೇಟಿ ನೀಡಿಕೊಂಡು, ಅಂದ್ರೆ ಗ್ರಾಮವನ್ನು ಕರ್ನಾಟಕವನ್ನು ಬಾಪೂಜಿ ಸೇವಾ ಕೇಂದ್ರಗಳಿಗೆ ಹೋಗಿ ಭೇಟಿ ಕೊಟ್ಟು ಅಲ್ಲಿಂದ ನೀವು ಅಪ್ಲಿಕೇಶನ್ ಹಾಕಬಹುದು. ಹೆಚ್ಚಿನ ಮಾಹಿತಿಗಾಗಿ ನಿಮಗೆ ಅಫಿಸಿಯಲ್ ವೆಬ್ಸೈಟ್ ಅನ್ನ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. IGNOAPS ಅಂತ ಸರ್ಚ್ ಮಾಡಿದ್ರೆ ಸಾಕು, ಇಂದಿರಾ ಗಾಂಧಿ ಸ್ಕೀಮ್ ಬಗ್ಗೆ ಒಂದು ಇನ್ಫಾರ್ಮೇಶನ್ ಸಿಗತ್ತೆ. ಅಲ್ಲಿ ಕ್ಲಿಕ್ ಮಾಡಿದ್ರೆ ಸಾಕು, ನಿಮಗೆ ಮುಂದಿನ ಎಲ್ಲ ಮಾಹಿತಿಯನ್ನ ಓದ್ಕೊಳ್ಬಹುದು. ಸೊ ಅಲ್ಲಿಂದ ನೀವು ಹೆಚ್ಚಿನ ಮಾಹಿತಿಯನ್ನ ತಿಳ್ಕೊಂಡು ಇದಕ್ಕೆ ಅಪ್ಲಿಕೇಶನ್ ಹಾಕೊಳ್ಬಹುದು. ಅಪ್ಲಿಕೇಶನ್ ಹಾಕಿದ್ರೆ ಆದ್ರೆ ನಿಮಗೆ ಮರು ತಿಂಗಳನ್ನೇ, ನೀವು ಎಲಿಜಿಬಲ್ ಇದ್ದಿದ್ದೆ ಆದ್ರೆ ನಿಮಗೆ ಮರು ತಿಂಗಳನ್ನೇ ದುಡ್ಡು ಜಮಾ ಆಗ್ಲಿಕ್ಕೆ ಪ್ರಾರಂಭವಾಗತ್ತೆ. ಸೊ ನೀವು ಇರುವವರೆಗೂ ಕೂಡ ಇದು 1200 ರೂಪಾಯಿ ಹಣ ಜಮಾ ಆಗ್ತಾನೆ ಇರತ್ತೆ. ಸೊ ಇದಕ್ಕೆ ಅಪ್ಲಿಕೇಶನ್ ಯಾರು ಹಾಕ್ಲಿಕ್ಕೆ ಇಂಟ್ರೆಸ್ಟ್ ಇದ್ದೀರಿ, ಸೊ ನೀವು ಇದಕ್ಕೆ ನೀವು ಒಂದು ಗ್ರಾಮ ಪಂಚಾಯತಿಗಳಿಗೆ ಭೇಟಿ ನೀಡಬಹುದು ಅಥವಾ ಸೇವಾ ಸಿಂಧು ಪೋರ್ಟಲ್ಗೆ ನೀವು ಹೋಗಿ ಅಪ್ಲಿಕೇಶನ್ ಹಾಕೊಳ್ಬಹುದು. ಸೊ ನಿಮಗೆ ಅಫಿಷಿಯಲ್ ವೆಬ್ಸೈಟ್ ಅನ್ನ ಹೇಳಿ ತಿಳಿಸಿದೀನಿ. ಬೇಕಾದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಆ ಒಂದು ಲಿಂಕ್ ಕೂಡ ಕೊಟ್ಟಿರ್ತೀನಿ, ವೆಬ್ಸೈಟ್ ನ ಲಿಂಕ್ ಕೊಟ್ಟಿರ್ತೀನಿ. ಅಲ್ಲಿ ಹೋದ್ರೆ ನೀವು ಬೆನಿಫಿಟ್ಸ್ ಏನೇನಿದೆ, ಅದೇ ರೀತಿಯಾಗಿ ನಿಮಗೆ ಎಲಿಜಿಬಿಲಿಟಿ ಏನೇನ್ ಇರಬೇಕು, ಇದಕ್ಕೆ ಡಾಕ್ಯುಮೆಂಟ್ಸ್ ಏನೇನ್ ಬೇಕು, ಅಪ್ಲಿಕೇಶನ್ ಹಾಕ್ಲಿಕ್ಕೆ ಲಿಂಕ್ ಕೂಡ ಇದೆ, ಒಂದು ಫಾರ್ಮ್ ಸಿಗತ್ತೆ, ಆ ಒಂದು ಫಾರ್ಮ್ ಫಿಲ್ಅಪ್ ಮಾಡ್ಬೇಕಾಗತ್ತೆ. ಸೊ ನಿಮಗ್ ಮಾಡ್ಲಿಲ್ಲಪ್ಪ ಅಂದ್ರೆ ನೀವು ಗ್ರಾಮವನ್ನು ಕರ್ನಾಟಕವನ್ಗೆ ಹೋಗಿ ಅಪ್ಲಿಕೇಶನ್ ಹಾಕ್ಬೋದು ಅಂತ ಅದಕ್ಕೆ ನಾನು ತಿಳಿಸಿರ್ತಕ್ಕಂಥದ್ದು. ಡಿಸ್ಕ್ರಿಪ್ಷನ್ ಅಲ್ಲಿ ಆ ಒಂದು ಲಿಂಕ್ ಅನ್ನ ಕೊಟ್ಟಿರ್ತೀನಿ, ಅಲ್ಲಿ ಕ್ಲಿಕ್ ಮಾಡೋದರ ಮುಖಾಂತರ ಹೆಚ್ಚಿನ ಮಾಹಿತಿಯನ್ನ ತಿಳ್ಕೊಳ್ಳಿ, ಓಕೆನಾ? ಸೊ ಈ ಒಂದು ಅಪ್ಡೇಟ್ ಅನ್ನ ಪ್ರತಿಯೊಬ್ಬ ರೇಷನ್ ಕಾರ್ಡ್ ಇದ್ದಂತವರಿಗೆ ಶೇರ್ ಮಾಡೋದನ್ನ ಮರಿಬೇಡಿ.